ಅದೇ ಟ್ರೈಲರು ಮೊನ್ನೆ ಬಿಟ್ಟಾಗ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು.
ಹ್ಮ್
ಟ್ರೈಲರ್ ನಾವು ಪ್ರೆಸ್ ಮೀಟಲ್ಲಿ ಟೆಲಿಕಾಸ್ಟ್ ಮಾಡಿದ್ವಿ.
ಹ್ಮ್
ನಾನು ಅನ್ಎಕ್ಸ್ಪೆಕ್ಟೆಡ್ ಅಷ್ಟು ಒಳ್ಳೆ ರೆಸ್ಪಾನ್ಸ್ ಬರುತ್ತೆ ಅಂತ. ಟ್ರೈಲರ್ ಮುಗಿಸಾದ್ಮೇಲೆ ಯೂಶಲಿ ಯಾರು ನಮ್ಮ ಹತ್ರ ಮಾತಾಡೋದಕ್ಕೆ ಬರಲ್ಲ, ಪ್ರೆಸ್ ಮೀಟ್ ಆದಮೇಲೆ ಸುಮ್ಮನೆ ಹೋಗ್ತಾ ಇರ್ತಾರೆ.
ಹೌದೌದು. ಹ್ಮ್
ನಮ್ಮ ಟ್ರೈಲರ್ ಮುಗಿಸಾದ್ಮೇಲೆ ಹಾಗಲ್ಲ, ಒಂದು ಅವರ್ ಕೂತ್ಕೊಂಡು ಎಲ್ಲ ಮಾತಾಡಿದ್ರು, ಕೆಲವೊಂದು ಕ್ವಶನ್ಸ್ಗಳು ಕೇಳಿದ್ರು, ಮತ್ತು ಟ್ರೈಲರ್ ಎಲ್ಲರೂ ಇಷ್ಟ ಆಯ್ತು ಅಂತ ಮನಸ್ಸಿಂದ ಹೇಳಿದ್ರು.
ಹ್ಮ್ ಹ್ಮ್
ಅದು ಗೊತ್ತಾಗುತ್ತಲ್ಲ, ಯಾರಾದರೂ ಮನಸ್ಸಿಂದ ಹೇಳ್ತಾ ಇದ್ದಾರೆ ಅಥವಾ ಸುಮ್ಮನೆ ಬಾಯಲ್ಲಿ ಹೇಳ್ತಾ ಇದ್ದಾರೆ, ಡಿಫ್ರೆನ್ಸ್ ಗೊತ್ತಾಗುತ್ತಲ್ಲ.
ಹ್ಮ್
ನೀವು ಅಕಸ್ಮಾತ್ ಏನೋ ಟ್ರೈಲರ್ ನೋಡಿಲ್ಲ ಅಂತ ಹೇಳಿದ್ರೆ ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲಲ್ಲಿದೆ, ನೋಡಿ. ಮಿಸ್ಟರ್ ನಟ್ವರ್ಲಾಲ್ ಕನ್ನಡ ಟ್ರೈಲರ್ ಅಂತ ಹೊಡೆದ್ರೆ ಬರುತ್ತದು, ನೋಡಿ ಒಂದ್ಸತಿ, ನಿಮ್ಗೆ ಇಷ್ಟ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಟ್ರೈಲರ್.
ಎಸ್, ಟೈಟಲ್ ಆಗಿರ್ಬೋದು, ಟೈಟಲ್ ಕೂಡ ತುಂಬಾ ಕ್ಯಾಚಿ ಆಗಿದೆ. ಆ, ಈ ಟೈಟಲ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ಟೈಟಲು ಮಿಥಿಲೇಶ್ ಕುಮಾರ್ ಶ್ರೀವತ್ಸವ್ ಅಂತ ಒಬ್ಬರಿದ್ರು, ನೈನ್ಟೀನ್ ತರ್ಟೀನಲ್ಲಿ ಹುಟ್ಟಿದ್ರು ಅವರು.
ಹ್ಮ್ ಹ್ಮ್
ನೈನ್ಟೀನ್ ತರ್ಟಿ ಸೆವೆನ್ನಿಂದ ಏಯ್ಟಿ ತ್ರೀಸ್ವರೆಗೂ ಅವರು number one con king of India.
ಹ್ಮ್
ಅವರು ರಿಯಲ್ ಲೈಫಲ್ಲಿ ತಾಜ್ ಮಹಲ್ ಮಾರ್ತಾರೆ, ಪಾರ್ಲಿಮೆಂಟ್ ಹೌಸನ್ನು ಮಾರ್ತಾರೆ, ರೆಡ್ ಫೋರ್ಟನ್ನು ಮಾರ್ತಾರೆ, ಮತ್ತು ಈ ವಾಚಸ್ ಕಂಪ್ನಿಗೆಲ್ಲ ಫ್ರಾಡ್ ಮಾಡ್ತಾರೆ, ಚೆಕ್ ಚೆಕ್ ಇದೆಲ್ಲ ಫ್ರಾಡ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಅವರು ತುಂಬ ಇಂಟೆಲಿಜೆಂಟ್ ವ್ಯಕ್ತಿ.
ಹ್ಮ್
ಆ ಒಂದು ಎಳೆನ ಇಟ್ಕೊಂಡು ಬೇಸ್ ಮಾಡಿಕೊಂಡು ನಾವು ಸಿನಿಮಾ ರೆಡಿ ಮಾಡ್ಕೊಂಡಿದ್ವಿ.
ಹ್ಮ್ ಹ್ಮ್
ಏನಂದರೆ ಅಲ್ಲಿಂದ ಅವ್ರನ್ನ ಇಟ್ಕೊಂಡು ಇಲ್ಲಿ ಬ್ಯಾಂಗ್ಳೂರ್ ನಡೆಯುವಂಥ ಸಿಚುವೇಶನ್ಸ್ ಯೂಸ್ ಮಾಡ್ಕೊಂಡಿದ್ವಿ, ರಿಯಲ್ ಇನ್ಸಿಡೆಂಟ್ಸ್ನ ಯೂಸ್ ಮಾಡಿಕೊಂಡು ಮಾಡ್ಕೊಂಡಿರೋಂಥ ಸಿನಿಮಾ.
ಹ್ಮ್ ಹ್ಮ್ ಹ್ಮ್
ಏನು ಟೈಟಲ್ ಇಡ್ಬೋದು ಅಂತ ಹೇಳಿದ್ರೆ ಆ ವ್ಯಕ್ತಿ ಟೈಟಲ್ ಇಟ್ಬಿಡ, ಆ ವ್ಯಕ್ತಿ ಹೆಸರೇ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಮಿಸ್ಟರ್ ನಟ್ವರ್ಲಾಲ್ ಅಂತ ಟೈಟಲ್ ರಿಜಿಸ್ಟರ್ ಮಾಡಿಸ್ಬಿಟ್ಟು ಮಾಡಿದ್ವಿ.
ಹ್ಮ್ ಹ್ಮ್
ಹೌದು, ಸಂಜೆ ಐದು ಗಂಟೆವರೆಗೂ ಮಾತ್ರ ಆ್ಯಕ್ಟರು, ಐದು ಗಂಟೆ ಮೇಲೆ ಪ್ರೊಡ್ಯೂಸರು, ಐದು ಗಂಟೆ ಮೇಲೆ ಬಿಲ್ ಬರೆಯೋಕೆ ಹೋಗಬೇಕು.
ಹ್ಮ್ ಓಕೆ ಓಕೆ <laughs> ಎಷ್ಟು ಕ- ಕಷ್ಟ ಅಂತ ಅನಿಸ್ತು ಸರ್ ಬ್ಯಾಲೆನ್ಸ್ ಮಾಡೋದು?
ಇಲ್ಲ, ಕಷ್ಟ ಏನಂತ ಅನಿಸಿಲ್ಲ.
ಹ್ಮ್
ಸಿ, ನಿಮ್ಮ ಜೇಬಲ್ಲಿ ದುಡ್ಡಿತ್ತು ಅಂದರೆ ಕಷ್ಟ ಅನಿಸಲ್ಲ.
ಹ್ಮ್
ಯಾವತ್ತು ಕಮ್ಮಿ ಇದೆ ಗೊತ್ತಾ, ಅವತ್ತು ಪೇಮೆಂಟ್ ಕಮ್ಮಿ ಇರುತ್ತೆ ಗೊತ್ತಾ, ಅವತ್ತು ಟೆನ್ಷನ್ ಆಗೋಗ್ಬಿಡುತ್ತೆ, ನೀವು ಆ್ಯಕ್ಟಿಂಗು ಮಾಡೋಕ್ಕಾಗಲ್ಲ ಅವತ್ತು.
ಹ್ಮ್ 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 ತಲೆಯಲ್ಲಿ ಅದೇ ಇರುತ್ತೆ.
ನನ್ನ ತಲೆಯಲ್ಲಿ ಅದೇ ಇರುತ್ತೆ, ಅಯ್ಯೋ ಸಂಜೆ ಪೇಮೆಂಟ್ ಸಂಜೆ ಪೇಮೆಂಟ್ ಕೊಡಬೇಕು, ಸಂಜೆ ಪೇಮೆಂಟ್ ಕೊಡಬೇಕು ಅಂತ.
ಹ್ಮ್
ಪೇಮೆಂಟ್ ಇದ್ದ ದಿನ ನಾನೇನು ತಲೆ ಕೆಡ್ಸ್ಕೊತಾ ಇರಲ್ಲ, ಪೇಮೆಂಟ್ ಅವತ್ತಿರಲ್ಲ ಅಂತ ಇಟ್ಕೊಳ್ಳಿ ತಲೆ ಕೆಡ್ಸ್ಕೊತಾ ಇದ್ವಿ. ಸಿ, ನಾವು ಸಿನಿಮಾ ಅಂತ ಮಾಡಿದ್ರೆ ಅದು ಯಾವುದಕ್ಕೂ ಕಾಂಪ್ರಮೈಸ್ ಆಗ್ತಾ ಇರಲಿಲ್ಲ.
ಹ್ಮ್
ಸಿ, ಅಲ್ಲಿ ಸೆಟ್ ಬೇಕು ಅಂತ ಹೇಳಿದ್ರೆ ಸೆಟ್ಟು, ಆ ಸೀನು ನಮ್ಮ ತಲೆಯಲ್ಲಿ ಇರ್ತಿತ್ತು, ಅದು ಸೀನು ರನ್ ಆಗ್ತಾ ಇರ್ತಿತ್ತು.
ಹ್ಮ್
ಒಂದು ಸೀನ್ ಬ್ಯೂಟಿಫುಲ್ಲಾಗಿ ನಾವು ಅದನ್ನು ರೈಟಿಂಗಲ್ಲಿ ಸಕ್ಕತ್ತಾಗಿ ಬರ್ಕೊತಾ ಇದ್ವಿ.
ಹ್ಮ್
ಅಂದರೆ ನಂಬರ್ ಆಫ್ ವರ್ಷನ್ಸ್ ಎಲ್ಲ ಚೆನ್ನಾಗಿ ಬರ್ಕೊಂಡು ಫೈನಲ್ ಆದಮೇಲೆ ನಾವು ಶೂಟಿಂಗ್ ಹೋಗ್ತಾ ಇದ್ದು.
ಹ್ಮ್
ಆ ಫೈನಲಲ್ಲಿ ನಮ್ಮ ತಲೆಯಲ್ಲಿ ಇರುತ್ತೆ ಗೊತ್ತಾ, ಅದಕ್ಕೆ ಏನು ಬೇಕೋ ಅದನ್ನು ನಾವು ಪ್ರೊವೈಡ್ ಮಾಡ್ತಾ ಇದ್ವಿ.
ಹ್ಮ್
ಆ ಪ್ರೊವೈಡ್ ಮಾಡೋದಕ್ಕೆ ಏನಾಗುತ್ತೆ, ಬಜೆಟ್ ಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಅಂದ್ಕೊಂಡ್ರೆ ಬಜೆಟ್ ಬೇರೆ, ಸೆಟ್ ಹಾಕಬೇಕು ಅಂದ್ರೆ ಒಂದು ಬಜೆಟ್ ಇರುತ್ತೆ, ಸೆಟ್ ಇಲ್ದಂಗೆ ಮಾಡೋಕೆ ಒಂದು ಬಜೆಟ್ ಇರುತ್ತೆ.
ಹ್ಮ್
ಮತ್ತು ವಿಲಿಯಂ ಕ್ಯಾಮ್ರಾಮ್ಯಾನ್ ಸರ್ ಅವರಿಗೆ ಆ ಬ್ಯೂಟಿಫುಲ್ ಆ ಸೆಟ್ಟನ್ನು ಬ್ಯೂಟಿಫುಲ್ಲಾಗಿ ತೋರಿಸ್ಬೇಕು ಅಂದರೆ ಅವ್ರಿಗೆ ಲೈಟಿಂಗ್ ಬೇಕು.
ಹ್ಮ್ ಹ್ಮ್
ಸುಮ್ಮ ಸುಮ್ಮನೆ ಯಾರು ಲೈಟಿಂಗ್ ತರಿಸಿ ಸುಮ್ಮನೆ ಇಡಲ್ಲ ಅಲ್ಲಿ, ಆ ಲೈಟಿಂಗ್ ಬೇಕು.
ಹ್ಮ್
ಆ ಲೈಟಿಗೆ ಏನು ಬೇಕು, ಬಜೆಟ್ ಬೇಕು. ಮತ್ತು ಆ ಮತ್ತು ಅಲ್ಲಿ ಆ ಸೀನ್ನ ಫುಲ್ಫಿಲ್ ಮಾಡೋದಕ್ಕೆ ಆರ್ಟಿಸ್ಟ್ ಬೇಕು, ಆರ್ಟಿಸ್ಟ್ಗೆ ಏನು ಬೇಕು, ಮತ್ತೆ ಬಜೆಟ್ ಬೇಕು.
ಹ್ಮ್ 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 ಹೌದು.
ಹೀಗೆ ಸಿನಿಮಾ ಬಜೆಟ್ ಇನ್ಕ್ರೀಸ್ ಆಗೋದು ಹೊರತು ನಾವು ಸುಮ್ಮನೆ ಯಾವುದೋ ಒಂದು ಗೋಡೆ ಹಿಂದೆ ಮುಂದೆ ನಿಂತ್ಕೊಂಡು ಮಾಡಿದ್ರೆ ಸಿನಿಮಾ ಬಜೆಟ್ ಇನ್ಕ್ರೀಸ್ ಆಗಲ್ಲ.
ಹ್ಮ್ ಹ್ಮ್
ಮತ್ತು ನೀವು ಆ ಜನಗಳಿಗೆ ನೀವು ಸೀನನ್ನು ತೋರಿಸ್ತಾ ಇದ್ರೆ, ಆ ಸಿನಿಮಾನ ತೋರಿಸ್ತಾ ಇದ್ರೆ ಆ ಕಣ್ಣು ಕಿವಿ ಎರಡು ಕನೆಕ್ಟ್ ಆಗಬೇಕು.
ಹ್ಮ್ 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 ಹ್ಮ್
ರೀ ರೆಕಾರ್ಡಿಂಗು ಮತ್ತು ಮುಂದೆ ಬರ್ತಿರೋಂಥ ದೃಶ್ಯ ಎರಡು ಕನೆಕ್ಟ್ ಆದಾಗ ಮಾತ್ರ ಆ ಸಿನಿಮಾ ಬ್ಯೂಟಿ ಕಾಣಿಸೋದು ನಿಮಗೆ.
ಹ್ಮ್
ಆ ಬ್ಯೂಟಿನ ತೋರ್ಸೋದಕ್ಕೆ ನನ್ನ ಕೈಲಾದಂಥ ಪ್ರಯತ್ನ ಆ್ಯಸ್ ಎ ಪ್ರೊಡ್ಯೂಸರ್ ನಾವು ಮಾಡಿದ್ದೀವಿ. ಎಲ್ಲೂ ಅನ್ಯಾಯ ಮಾಡಿಲ್ಲ. ಒಂದು ಆ ಸೀನಿಗೆ ಬೇಕಾಗಿದ್ದಂಥ ಡೆಪ್ತ್ ಆಗಲಿ ಮತ್ತು ಅದಕ್ಕೆ ಬೇಕಾದಂಥ ಕಾಸ್ಟ್ ಆಗಲಿ ಯಾವುದಕ್ಕೂ ಕಾಂಪ್ರಮೈಸ್ ಆಗ್ದಂಗೆ ನೀಟಾಗಿ ಮಾಡಿದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.